Hi all, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Subscribe ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಆ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಲೈಕ್ ಬರ್ತಾ ಇಲ್ಲ, ಕಮೆಂಟ್ ಕೂಡ ಮಾಡ್ತಾ ಇಲ್ಲ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ಆದಷ್ಟು ಲೈಕು ಕಮೆಂಟು ಮಾಡ್ತಾ ಸಪೋರ್ಟ್ ಮಾಡಿರಿ. ಮೊದಲನೇದಾಗಿ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೇನ. ರೆಡಿ ಆಗಿಬಿಟ್ಟು ಇವಾಗ ಹೊರಗಡೆ ಹೋಗಾಕತ್ತೀವಿ ನೋಡ್ರಿ. ಇವತ್ತು ಡೇಟ್ ಬಂದು ಸೋಮವಾರ 28. ಸೊ ಸಾಯಂಕಾಲ ನಾನು ನಮ್ಮ ಹಸ್ಬೆಂಡ್ ಅವರು ಮಾರ್ಕೆಟ್ಗೆ ಹೋಗ್ಬೇಕಂತೇಳಿ ಬಂದ್ವಿ. ಬಟ್ ಮನೆಯಿಂದ ಬರ್ಬೇಕಾದ್ರೆ ದುಡ್ಡು ತೊಗೊಂಡ್ ಬರಕ್ ಆಗ್ಲಿಲ್ಲ, ಮರ್ತಿದ್ವಿ. ಹಂಗಾಗಿ ಇಲ್ಲೇ ರೋಡ್ ಹತ್ರ ನಮ್ಮ ಹಸ್ಬೆಂಡ್ ಅವ್ರನ್ನ ನಿಲ್ಲಿಸ್ಬಿಟ್ಟು ATMಗೆ ಹೋಗಿದಾರ. ಇಲ್ಲಿ ನೋಡ್ಬೋದ, ಗಿಡ ತೋರ್ಸಾಕತ್ತೇನಲ್ಲ, ಎಷ್ಟ್ ಚೆನ್ನಾಗಿದಾವ ನೋಡ್ರಿ ಗಿಡಗಳು. ಆಲದ ಮರಗಳನ್ನು ಅದಾವ ಅಲ್ಲಿ ಮುಂದ್ಗಡೆ. ಸೊ ರೋಡ್ ಮ್ಯಾಗ ಹೋಗ್ಬೇಕಾದ್ರೆ ಚೆನ್ನಾಗಿ ಗಾಳದು ಬರ್ತೈತಿ, ನೋಡ್ಕೊಂಡು ಹೋಗೋದು ಒಂಥರ ಚಂದ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರು ATMಗೆ ಹೋಗಿ ಬರಾಕತ್ತಾರು. ಇವತ್ತು ಸೋಮವಾರ ನೋಡ್ರಿ, 28 ತಾರೀಕು. 2 ದಿನ ನಾಗರ ಹಬ್ಬ ಮಾಡ್ತಾರ, ಅಂದ್ರ ಹಾಲು ಎರಿತಾರ. ಸೊ ನಾವು ಇವತ್ತೇನ್ ಸೆಲೆಬ್ರೇಟ್ ಮಾಡಾಕತ್ತಿಲ್ಲ, ನಾವು ನಾಳೆ ದಿನ ಅಂದ್ರ ಮಂಗಳವಾರ ದಿನ ಸೆಲೆಬ್ರೇಟ್ ಮಾಡ್ತೀವಿ. ಇಲ್ಲಿ ನೋಡ್ರಿ ಮಳೆ ಆಗೈತಿ, ಹಂಗಾಗಿ ರೋಡ್ ಎಲ್ಲ ಹೆಂಗ್ ನೀರಾಗೈತಿ. ಸೊ ಇಲ್ಲೇನೋ ಪರವಾಗಿಲ್ಲ, ಬಟ್ ನಾವು ಬಾಜಿ ಮಾರ್ಕೆಟ್ಗೆ ಬಂದಿವಿ ನೋಡ್ರಿ. ಇಲ್ಲಂತೂ ಸಿಕ್ಕಾಪಟ್ಟೆ ರಾಡಿ, ಕಾಲ್ ಇಡಾಕೂನು ಆಗ್ವತ್ತ ಅಷ್ಟು ರಾಡಿ ಆಗೈತಿ. ನಾನು ಅಲ್ಲೊಂದ್ ಇಲ್ಲೊಂದ್ ಕಾಲ್ ಇಟ್ಕೊಂಡ್ ಇಟ್ಕೊಂಡ್ ಹೊಂಟಿದೇನೋ, ಯಾಕಂದ್ರ ಪ್ಯಾಂಟಿಗೆಲ್ಲ ನೀರ್ ಸಿಡಿತೈತಿ ನೋಡ್ರಿ. ಹಂಗಾಗಿ ಸ್ಲೋ ಆಗಿ ಹೊಂಟಿದ್ನಿ. ಬಾಜಿ ಮಾರ್ಕೆಟ್ ಒಳಗ ಏನಾದ್ರು ಬಾಜಿ ತಗೊಂಡ್ಬಿಟ್ಟು ಆಮೇಲೆ ಹಬ್ಬದ Shopping ಮಾಡ್ಬೇಕಂತ ಹೇಳಿ ಬಂದಿದ್ವಿ. ಇವತ್ ಯಾಕೋ ಈ ಒಂದು ಬಾಜಿ ಮಾರ್ಕೆಟ್ ಒಳಗ ಅಷ್ಟು ಜನ ಇಲ್ಲ ನೋಡ್ರಿ. ಇಲ್ಲಾಂದ್ರೆ ಯಾವಾಗ್ಲೂನು ಫುಲ್ ರಶ್ ಇರ್ತೈತಿ. ಬಹುಶಃ ಹಬ್ಬ ಐತ್ ಅಂದ್ ಕೂಡ್ಲೆ ಎಲ್ಲಾರು ಮನಿಯೊಳಗ Nagappa ಗ್ ಹಾಲ್ ಎರಿತಿರ್ತಾರ, ಹಂಗಾಗಿ ಸ್ವಲ್ಪ ಜನ ಕಡಿಮೆ ಅಂತ ಅನ್ಸ್ಬೋದು. ಸೊ ಟೊಮೆಟೊ ತಗೋಬೇಕಂತ ಹೇಳಿ ಬಂದಿದ್ದೇವಿ. ಸಂತೆ ಎಲ್ಲ ಮಾಡಾಯ್ತ್ ನೋಡ್ರಿ. ಲಾಸ್ಟ್ ನಾವ Nagappa ನ್ ತಗೊಳಕ್ ಬಂದೀವಿ. ಮಣ್ಣಿನ Nagappa ನೋಡಿದ್ರ ಸಿಗ್ಲೇ ಇಲ್ಲ. ಸೊ ಕಲರ್ದ ತಗೊಂಡ್ರಾಯ್ತ ಅಂತ ಹೇಳಿ ಈ ಸಾರಿ ಕಲರ್ದನ್ನ ತಗೊಂಡ್ವಿ. ಅಂತೂ ಇಂತೂ Shopping ಮಾಡ್ಕೊಂಡ್ ಮನೆ ಕಡೆ ಹೊರಟ್ವಿ ನೋಡ್ರಿ. ಮನೆ ಹತ್ರ ಹತ್ರ ಇದ್ದಂಗ ಇದ್ದಂಗ ಮಳೆ ಜೋರು ಬರಾಕತ್ತಿತ್ತ. ಸೊ ಮನೆಗ್ ಬಂದ್ವಿ, ಚಿನ್ನು ಕೂಡ ಬಂದ. ಲಡ್ಡು ನೋಡ್ಬೋದಾ, ಒಂದ್ 6 ಟೈಪ್ಸ್ ಲಡ್ಡು ತಗೊಂಡ್ ಬಂದಿದ್ದೇವಿ. ಬಟ್ ಮನೆಗ್ ಬರೋದ್ರೊಳಗಂದ್ರ ಫುಲ್ ಕತ್ಲಾಗ್ಬಿಟ್ಟಿತ್ತ. ಎಷ್ಟು 7:30 ಏನ 8 ಆಯ್ತ್ ನೋಡ್ರಿ. ಸೊ ಹಬ್ಬ ಅಂತೂ ನಾಳೆ ನಾವು ಮಾಡ್ತೀವಿ. ಹಬ್ಬ ಅಂದ್ರೆ ನಾವೇನು ಗ್ರ್ಯಾಂಡ್ ಆಗಿದ್ದು ಏನು ಮಾಡಂಗಿಲ್ಲ.
ಸಿಂಪಲ್ ಆಗಿ ಮಾಡಿ ಮುಗಿಸ್ಬಿಟ್ಟಿರ್ತೀವಿ. ಬಟ್ ಎಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡೋಕೆ ಟ್ರೈ ಮಾಡ್ತೇನೆ ನಾನು. ಸೊ ಮತ್ತು ಬೇರೆ Shopping ಇತ್ತು, ಅದನ್ನು ಎಲ್ಲ ಮಾಡ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ನೋಡ್ರಿ, ಮಂಗಳವಾರ ದಿನ ನಾಗರ ಪಂಚಮಿ ಹಬ್ಬಕ್ಕಂತೇಳಿ ಸ್ಪೆಷಲ್ ಆಗಿ ರಂಗೋಲಿ ತೆಗೆದೇನ Nagappa ನ. ನನಗೆ ಹೆಂಗೆ ಬರ್ತೈತೆ ಹಂಗೆ ತೆಗೆದ್ನಿ. ಹ್ಯಾಪಿ ನಾಗಪಂಚಮಿ ಅಂತ ಕೂಡ ಬರ್ದೇನ. ಬಟ್ ಕಲರ್ ಮಾತ್ರ ಹಾಕ್ಲಿಲ್ಲ ನೋಡ್ರಿ, ಸಿಂಪಲ್ ಆಗಿ ವೈಟ್ ರಂಗೋಲಿ ಒಳಗೆ ಮುಗಿಸ್ಬಿಟ್ನಿ. ಹೊಸ್ತಿಲ್ಕು ಈ ಥರ ರಂಗೋಲಿ ಹಾಕಿದ್ನಿ. ಆಮೇಲೆ ಕಿಚನ್ಗೆ ಬಂದು ಇಲ್ಲಿ ಕುಕ್ಕರ್ ಇಟ್ಟಿದ್ದೇನ. ಇನ್ನೊಂದು 2-3 ಸೀಟಿ ಆದ್ರೆ ಕಾಳು ಕುದಿತಾವ. ಏನು ಇಟ್ಟಿದ್ದೇನಂದ್ರೆ ಕಡ್ಲಿ ಕಾಳು ಹಾಕಿಟ್ಟಿದ್ದೇನೆ ನೋಡ್ರಿ. ಸೊ ಅದು ಕಡ್ಲಿ ಕಾಳು ಕುದಿಸಿಟ್ಬಿಟ್ಟು ಸ್ನಾನ ಮಾಡಿ ಇವಾಗ ಫ್ರೆಶ್ ಆದ್ನಿ. ನಾನೇನು ಹೊಸ ಬಟ್ಟೆ ಅದು ಹಾಕೋಲಿಲ್ಲ, ಮನೆಯೊಳಗೆ ಹಾಕೊಳ್ಳುವಂಥ ರೆಗ್ಯುಲರ್ ಡ್ರೆಸ್ಸನ್ನು ಹಾಕ್ಕೊಂಡೆ. ಆಮೇಲೆ ಇವಾಗ ನಾನು ಕಡ್ಲಿ ಕಾಳು ಕುದಿಸಿದ್ನೆಲ್ಲ ಅದನ್ನ ಒಗ್ಗರಣೆ ಕೊಡಾಕತ್ತೇನ. ಸಿಂಪಲ್ಲಾಗಿ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕುವಂಥದ್ದಿಲ್ಲ, ಜಸ್ಟ್ ಎಣ್ಣೆ ಹಾಕೋದು, ಕರಿಬೇವು, ಕೊತ್ತಂಬರಿ, ಆಮೇಲೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಜಜ್ಜಿದೆ ನೋಡ್ರಿ, ಜಜ್ಜಿ ಹಾಕಿದ್ದೇನೆ, ಯಾಕಂದ್ರೆ ಎಲ್ಲ ಕಡೆ ಕರೆಕ್ಟಾಗಿ ಖಾರ ಇದಾಗ್ತದೆ ಅಂತ ಹೇಳಿ. ಆಮೇಲೆ ಸ್ವಲ್ಪ ಸಾಲ್ಟು, ಅರಿಶಿನ ಹಾಕಿದ್ನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಕುದಿಸಿರುವಂಥ ಕಡ್ಲಿಕಾಳನ್ನ ಹಾಕಬೇಕು. ಸೊ ಕಡ್ಲಿಕಾಳಂತೂ ಭಾಳ ಅಂದ್ರೆ ಭಾಳ ನೆನೆಸಿಟ್ಟಿದ್ನಿ, ಯಾಕಂದ್ರೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸ್ಪೆಷಲಾಗಿ ನಾವು ಜಾಸ್ತಿ ಇಷ್ಟಪಟ್ಟು ತಿನ್ನೋದನ್ನ ನಾಗರ ಪಂಚಮಿ ಹಬ್ಬದ ದಿನ ನೋಡ್ರಿ. ಇಲ್ಲಾಂದ್ರೆ ಪಲ್ಯಗತೆ ಮಾಡಿಕೊಂಡು ರೊಟ್ಟಿ ಚಪಾತಿ ಒಳಗೆ ತಿಂದಿರ್ತೇವೆ. ಬಟ್ ಇವಾಗ ಆ ಥರ ಇಲ್ಲ, ಜಸ್ಟ್ ಅದಷ್ಟ ತಿನ್ನುವಂಥದ್ದು ಇರ್ತೈತಿ. ಹೇಗೆ ಏನ ಅಂಥೇಳಿ ತೋರಿಸ್ತೇನೆ ಮುಂದೆ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಇಲ್ಲಿ ಚಿನ್ನು ಕೂಡ ಸ್ನಾನ ಮಾಡ್ಕೊಂಡು ಬಂದಾನ. ತೆಂಗಿನಕಾಯಿ ಅವ್ರ ಪಪ್ಪ ಹೊಡಿತೇನಂತ ಹೇಳಿದ್ರು ಬೇಡ ನಾನೇ ಹೊಡಿತೇನೆ ಅನ್ನಕತ್ ನೋಡ್ರಿ. ಸೊ ಒಡ್ಯಾಕು ಬರ್ವಾತು, ಒಡ್ಯಾಕ್ ಬರ್ಲಿಲ್ಲ ಅಂತೇಳಿ ಮತ್ತೆ ಅವ್ರ ಪಪ್ಪಾಗ ಕೊಟ್ಟ, ಅವ್ರ ಪಪ್ಪ ತೆಂಗಿನಕಾಯಿ ಒಡೆದ್ರು. ಇವಾಗ ನಾವು Nagappa ಗ ಹಾಲು ಎರಿಬೇಕಂತೇಳಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡೇವಿ ಸಿಂಪಲ್ ಆಗಿ. ಸೊ ನೀವು ಯಾವ ಥರ Nagappa ಹಾಲು ಎರೆದ್ರಿ, ಯಾವ ಥರ ನಾಗರ ಪಂಚಮಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿರಿ. ನಮ್ಮದು ನಾಗರ ಪಂಚಮಿ ಹಬ್ಬ ಯಾವ ಥರ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಒಂದು ಟೇಬಲ್ ಇಟ್ಕೊಂಡೆ, ಯಾಕಂದ್ರೆ ಜಗಲಿ ಮ್ಯಾಲನ ಇಡ್ಬೇಕಂತ ಮಾಡಿದ್ನಿ, ಬಟ್ ಅಲ್ಲಿ ಇಷ್ಟೆಲ್ಲ ಐಟಮ್ಸ್ ಇಡಾಕ ಸಾಲಂಗಿಲ್ಲ ಅನ್ಕೊಂಡು ಒಂದು ಟೇಬಲ್ ಇಟ್ಕೊಂಡು ಮಾಡಾಕತ್ತೇನ. ನೋಡ್ಬೋದು ಇಲ್ಲಿ ಎರಡು ಇದ್ರೊಳಗೆ ಹಾಲು ಇಟ್ಟಿದೆ ನೋಡ್ರಿ. ಒಂದು ತೆಂಗಿನಕಾಯಿ ಒಡೆದಿರುವಂಥ ಹಾಲು, ಇನ್ನೊಂದು ಹಾಲು ರೆಗ್ಯುಲರ್ ಆಗಿ ನಾವು ಟೀಕದು ಯೂಸ್ ಮಾಡ್ತೇವಲ್ಲ ಆ ಹಾಲು ನೋಡ್ರಿ. ಬಟ್ ನನ್ನ ಎಳ್ನೀರು ಹಂಗೆ ಇಟ್ಟಿದ್ದೇನೆ ನೈವೇದ್ಯಕ್ಕೆ ಅಂಥೇಳಿ, ಬಟ್ ಹಾಲು ಎರಿಯಾಕತ್ತೇನ. ಸೊ ನಮ್ಮ ಯಾವ್ಯಾವ ದೇವ್ರ ನಮ್ಗೆ ಇಷ್ಟದ ದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಎಲ್ಲ ದೇವ್ರನ್ನ ನೆನೆಸ್ಕೊಂಡು ದೇವ್ರಿಗೆ ಹಾಲು ಎರೆಯೋದು ನೋಡ್ರಿ. ಭೀಮನ ಅಮಾವಾಸ್ಯೆ ದಿನ ನಾವು ಹೇಗಂದ್ರೆ ಹೆಂಡತಿಯರು ಗಂಡಂದಿರಿಗೋಸ್ಕರ ಗಂಡನ ಆಯುಷ್ಯ ಆರೋಗ್ಯ ಹೆಚ್ಚಿಸ್ಲಿ ಅಂತೇಳಿ ಪೂಜೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಈ ನಾಗರ ಪಂಚಮಿ ಅಂದ್ರೆ ವಿಶೇಷವಾಗಿ ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದಿರ ಆರೋಗ್ಯ ಆಯುಷ್ಯ ಹೆಚ್ಚಿಸಲಿ, ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಂತ ಹೇಳಿ ಮಾಡುವಂಥ ಹಬ್ಬ ನೋಡ್ರಿ. ಜೊತೆಗೆ ನಾಗದೋಷದಿಂದ ಮತ್ತು Nagappa ನಿಂದ ಅಂದ್ರೆ ಹಾವುಗಳ ಕಡಿತದಿಂದ ದೂರವಿರುಗೋಸ್ಕರ ಮಾಡುವಂಥ ಹಬ್ಬನೇ ನಾಗರ ಪಂಚಮಿ ಹಬ್ಬ ನೋಡ್ರಿ.
ಇವತ್ತ ಮನೆಯೊಳಗೆ ಸ್ಪೆಷಲ್ ಟಿಫನ್ ಏನಂದ್ರ ಕಡ್ಲಿಕಾಳು ಉಸುಳಿ ನೋಡ್ರಿ. ಸೊ ಕಡ್ಲಿಕಾಳು ಉಸುಳಿ ಹೇಗಾಗೈತೆ ಅಂತ ಕೇಳಿದ್ನಿ, ಸೂಪರ್ ಆಗಿ ಆಗೈತೆ ಅಂತ ಹೇಳತ್ತಿದ್ರು ನಮ್ಮ ಹಸ್ಬೆಂಡ್ ಅವರು. ಈ ಕಡೆ ನೋಡಿದ್ರೆ ನಮ್ಮ ಚಿನ್ನು ಲಡ್ಡು ತಿನ್ನಾಕತ್ತಾನ, ಆಮೇಲೆ ಕಡ್ಲಿಕಾಳು ತಿಂತೇನನ್ನತಾನ. ನಮ್ಮ ಹಸ್ಬೆಂಡ್ ಅವ್ರು ಆಫೀಸ್ಗೆ ಹೋದ್ರು. ಅವ್ರು ಹೋದ್ಮೇಲೆ ನಾನು ಲಾಸ್ಟಿಗೆ ನಾನು ನಾಷ್ಟ ಮಾಡ್ಬೇಕಂತ ಹೇಳಿ ಒಂದು ಪ್ಲೇಟ್ ಒಳಗೆ ಹಾಕೊಂಡೆ. ಕಡ್ಲಿಕಾಳು ಉಸುಳಿ ಜೊತೆಗೆ ಚುರ್ಮುರಿನೂ ಹಾಕೊಂಡು ತಿನ್ಬೋದು ನೋಡ್ರಿ. ಚುರ್ಮುರಿ ಬೇಡ ಅಂದ್ರೆ ಅಳ್ಳು ತೊಗೊಂಡ್ ಬಂದಿರ್ತೀವಲ್ಲ, ಅಳ್ಳು ಕೂಡ ಹಾಕ್ಬೋದು. ಆ್ಯಕ್ಚುಲಿ ಅಳ್ಳು ಸ್ಪೆಷಲ್ ಈ ಒಂದು ಹಬ್ಬಕ್ಕೆ. ನಮ್ಮ ಹಸ್ಬೆಂಡ್ ಅವರ ಚುರ್ಮುರಿ ಹಾಕೊಂಡು ತಿಂದರು, ಬಟ್ ನಾನು ಅಳ್ಳು ಹಾಕೊಂಡು ತಿನ್ನಾಕತ್ತೀನ, ಎರಡೂ ನಡಿತೈತಿ. ಸೊ ಆಮೇಲೆ ಇದು ಸಾಯಂಕಾಲ ನೋಡ್ರಿ. ಸಾಯಂಕಾಲ Nagappa ಗ ಮತ್ತೊಮ್ಮೆ ಹಾಲು ಎರೆದ್ಬಿಟ್ಟು ಆರತಿ ಬೆಳಗಾಕತ್ತೇನ. ಈಗ ಹೊರಗೆ ಹೋಗೋದೈತಿ. ಮನಿಯೊಳಗಿನ Nagappa ಗ ಹಾಲು ಎರೆದಾಯ್ತು ನೋಡ್ರಿ. ಇನ್ನ ಹೊರಗೆ ಟೆಂಪಲ್ಗೆ ಹೋಗ್ಬಿಟ್ಟು ಹೊರಗಿನ Nagappa ಗ ಹಾಲು ಎರೆದ್ ಬರ್ಬೇಕು. ನಮ್ಮ ಹಸ್ಬೆಂಡ್ ಅವ್ರು ಬರೋದು ಲೇಟ್ ಆಯ್ತಾ, ಹಾಗಾಗಿ ಇವಾಗ 7 ಗಂಟೆಗೆ ಹೊಂಟಿದೇವಿ. ಇಲ್ಲಿ ನೋಡ್ಬೋದ ವೆದರ್ ಹೆಂಗ್ ಅನ್ಸಾತೈತಿ ನೋಡ್ರಿ. ಫುಲ್ ಕತ್ಲಾಗೈತಿ ಮತ್ತ ಚಳಿ ಚಳಿ ಫೀಲ್ ಆಗತೈತಿ. ನಮ್ ಚಿನ್ನು ಅಂತೂ ನಡಗಾತಿದ್ದ, ಥಂಡಿ ಥಂಡಿ ಅನ್ನಕತ್ತಿದ್ದ. ಸಂಜೆ 7 ಗಂಟೆ ಆದ್ರೂ ಕೂಡ ಜನ ಇನ್ನೂ ಹಾಲು ಎರ್ಯಾಕ್ ಬರಾಕತ್ತಿದ್ರು ನೋಡ್ರಿ. ನಮ್ಮ ಹಸ್ಬೆಂಡ್ ಅವ್ರ ಲೇಟ್ ಮಾಡಿ ಬಂದಿರೋದಕ್ಕ ನಾವು ಸ್ವಲ್ಪ ಬರೋದ್ ಲೇಟ್ ಆಯ್ತು ಅಷ್ಟ. ಇಲ್ಲ ಬೇಗ ಬಂದಿದ್ರ ಬೇಗನ ಬರ್ತಿದ್ವಿ. ಮಳೆ ಬೇರೆ ಆಗೈತ್ ನೋಡ್ರಿ. ಸೊ ಎಲ್ಲಾ ನೆಲ ಎಲ್ಲ ಫುಲ್ ಹಸಿ ಆಗ್ಬಿಟ್ಟೈತಿ. ಅದ್ರಾಗೂ ಗಿಡ ಐತಿ ಇಲ್ಲಿ, ಗಿಡದ ಮ್ಯಾಗಿಂದ ಎಲ್ಲ ನೀರ್ ಇದಾಗ್ತಿರ್ತಾವ. ಮತ್ತ ಇಲ್ಲಿ ಒಬ್ಬೊಬ್ರು ಏನಂದ್ರ ನಿನ್ನೆ ಹಾಲು ಎರ್ದಿರ್ತಾರಲ್ಲ Nagappa ಗ, ಅವರೆಲ್ಲ ಇವತ್ತು Nagappa ನ ತಗೊಂಡ್ ಬಂದಿದ್ರ ವಿಸರ್ಜನೆ ಮಾಡಾಕಂತ ಹೇಳಿ. ಮತ್ತ ಒಬ್ಬೊಬ್ರ ಹಾಲ್ ಪ್ಯಾಕೆಟ್ ಅನ್ನ ತಗೊಂಡ್ ಬಂದ್ ಹಾಲ್ ಎರ್ಯಾಕತ್ತಾರ. ನಾವು ಬಾಟ್ಲಿ ಒಳಗ್ ತಗೊಂಡ್ ಬಂದಿದ್ವಿ.
ನಡಿ. ಅಲ್ಲಿ ಜಾಗ ತಗೋ.
ನಾನು
ಗೌಂಡಿ ಕೆಲಸ ಅಂತ ರುದ್ರಪ್ಪ ದನಿ ಕೇಳ ಎಲ್ಲಿಂದ ಇಟ್ಟೋತನ ಕುಂತ ಅವನು Raining ಬರ್ತೈತಿ ನೋಡೋದು ಮಾಡಾಕ.
ಹೌದ್ರಿ? ಹಾಂ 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 ಸರ್. ಹಾಂ ಹಾಂ. ಹ್ಞೂ.
ಯಾವಾಗ ಹಾಕಣ? ನಮಗೂ ಇಡ ಮತ್ತ ಹಾಕ್ತೀನಿ.
ಅಲ್ಲಿ ನೋಡಿಲ್ಲ ಅವ್ರಿಗೆ. ನಾ ಇಷ್ಟು ಮಾಡಿನ ಡ್ಯೂಟಿ ಈಗ ನೋಡಿಲ್ಲ ಆಕೆ.
ಫೋಟೋ ತೆಗಿ.
ಅದಕ್ಕೆ ಅದು ಮಾಡಿದೆ.
ಫೋಟೋ ತೆಗದಿ.
ನಂಬರ್ ಹಾಕ್ಬಿಡ್ರಿ, ಡೈರೆಕ್ಟ್ ಇವ್ರದ್ದು ನಂಬರ್ ಕೊಡ್ತೇನೆ ರೀ ಮಾಡ್ತಾ.
ಹೌದು. ಹ್ಞೂ. ನಮ್ಮ ಮಗಳಿಗೆ ಹೇಳ್ತಂತ ಮೊಬೈಲ್ ಫೋನ್ ಬೇಕಾಗಿ.
ನಿಮ್ಮ ನಂಬರ ಆಯ್ತು, ಮತ್ತೆ ಮಿಸ್ ಕಾಲ್ ಬರ್ತಿತ್ತು.
ಹ್ಞೂ. ಮಿಸ್ಟರ್ ಮೂವಿದಲ್ಲರ ಅದ್ರಾಗ ಹಿಂಗ ಮೊಬೈಲ್ ಭಾಳ ಹಿಡಿಯೋದು ಕಾಣಿಸ್ ಏನು ಮಾಡವಲ್ಲಿ ಹೊಸ ಮೊಬೈಲ್ ಕೊಡ್ತಾ ಅವ್ರು ಹಿಡಿದ್ರೆ ಪಾಪು ಅಂತ ಫೋನ್ ಬಂದ ಕೂಡಲೇ ಇದು ಬೇಕಂತ.
5 ನಿಮಿಷ ನಿಂತ್ರೆ ಸಾಕಪ್ಪ. ದೇವ್ರಿಗೆ ಬಂದ್ರೆ ಅದೇನೋ ಒಂಥರ ಸಮಾಧಾನ ನೋಡ್ರಿ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಆ ದೇವರು ಪರಿಹರಿಸ್ತಾನ ಅನ್ನುವಂಥ ಒಂದು ನಂಬಿಕೆ. ಜೊತೆಗೆ ಎಷ್ಟೇ ಲೇಟ್ ಆದ್ರೂ ಕೂಡ ದೇವಸ್ಥಾನಕ್ಕೆ ಬಂದು ಒಂದು 5 ನಿಮಿಷ ಕುತ್ಕೊಂಡು ಹೋಗೋದ್ರಿಂದ ಏನೋ ಒಂಥರ ನೆಮ್ಮದಿ. ಈ ದೇವಸ್ಥಾನ ಒಳಗೆ ಸಿಗುವಂತ ನೆಮ್ಮದಿ ಎಲ್ಲೂ ಕೂಡ ಸಿಗಕ್ ಸಾಧ್ಯನೇ ಇಲ್ಲ.
ಹೋಗಿ ಮತ್ತೆ ಹೋಗೋಣ ತಂದೆ ಒಳಗೆ ಬರ್ತೀನಿ ನಮ್ಮ ಮಗಳ.
ಅಷ್ಟು ಕ್ಲಿಯರ್ ಕಾಣಿಸಲ್ಲ, ಯಾಕಿರ್ಬೋದು?
ಇಲ್ಲ, ಸರಿ ಬರೋದ ಲೈಟಿಂಗ್ ಡಲ್ ಐತಿ.
ಲೈಟ್ ಇಲ್ಲ ಅದಕ್ಕೆನಾ?
ಡಲ್ ಐತಿ ಈಗ ನೋಡಲ್ಲಿ.
ಹಾ, ಈಗ ಬರಾಕತ್ತೈತಿ. ಲೇಟ್ ಆಗೈತೆ ಅನ್ಕೊಂಡು ಫಸ್ಟ್ Nagappa ನ ಹೋಗಿದ್ವಿ ನೋಡ್ರಿ. ಸೊ ಅಲ್ಲಿ ಹೋಗಿ ಹಾಲು ಎರ್ದಿದ್ವಿ. ಸೊ ಬರುವಾಗ ಹನುಮಂತಗೂ ಕೂಡ ನಮಸ್ಕಾರ ಮಾಡ್ಕೊಳಕತ್ತೀವಿ.
ಮನೆಗೆ ಬರೋದ್ರೊಳಗೆ ಅಂದ್ರೆ ನಮ್ಮ ಸುಂದ್ರಿ ನಮ್ಮ ಹಾದಿ ನೋಡ್ಕೊಂತ ಕೂತಾಳ ನೋಡ್ರಿ.
ಏನಾ ಏನು ಸುಂದ್ರಿ? I I I I ಆಕಳಿಸ್ತಾಳ. ಇಲ್ಲಿ ದುಡ್ಡು ಹಾಕೈತ್ಲು. ಹಾಂ, ಕುಡಿಬೇಕಲ್ಲ ನೀನು? ಕುಡಿಯಂಗಿಲ್ಲ ಶುನ್ರಿ. ಇವರೆಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ ಯಾವ ಥರ ಇತ್ತು ಅಂಥೇಳಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye. <laughs>